ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇರೋದು ಗೌತಮಿ ನ್ಯೂಸ್ ಕರ್ನಾಟಕ. ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿರಿ. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದ ಶ್ರೀ ವಿನಾಯಕ ವಿವಿಧೋದ್ದೇಶ ಸಹಕಾರಿ ಸಂಘದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ವಿಜಯಪುರ ಜಿಲ್ಲಾ ಸಹಕಾರಿ ಯುನಿಯನ್ ನಿಯಮಿತದ ಹಮ್ಮಿಕೊಂಡಿದ್ದ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಸಹಕಾರ ವರ್ಷ ಹಾಗೂ ಅಖಿಲ ಭಾರತ 72ನೇ ಸಹಕಾರಿ ಸಪ್ತಾಹ ಸಮಾರಂಭಕ್ಕೆ ಸಚಿವರಾದ ಶಿವಾನಂದ್ ಪಾಟೀಲ ಚಾಲನೆ ನೀಡಿ ಮಾತನಾಡಿದ ಅವರು, ವಿಜಯಪುರ ಜಿಲ್ಲೆ ಎಂದರೆ ಕುಡಿಯಲು ನೀರು ಸಿಗದ ಜಿಲ್ಲೆ ಎಂಬ ಮೂದಲಿಕೆಗೆ ಜಿಲ್ಲೆಯ ಹೈನು ಉತ್ಪಾದನೆಯಲ್ಲಿ ಮುಂದು ಇದೆ ಅಂತ ಹೇಳಿದರು. ಪರಿಣಾಮ ರಾಜ್ಯದಲ್ಲಿ ನಿತ್ಯ 1.10 ಕೋಟಿ ಹಾಲು ಉತ್ಪದನೆ ಆಗುತ್ತಿದ್ದು, ವಿಜಯಪುರ ಜಿಲ್ಲೆ ಕ್ಷೀರ ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ ಎಂಬ ಸಾಧನೆಗೆ ಸಹಕಾರಿ ರಂಗ ಹಾಗೂ ಹಾಲು ಉತ್ಪಾದಕ ತಾಯಂದಿರೇ ಕಾರಣ ಎಂದು ಶ್ಲಾಘಿಸಿದರು. ಇದೇ ಸಮಯದಲ್ಲಿ ಈರಣ್ಣ ಪಟ್ಟಣಶೆಟ್ಟಿ, ಶಿವನಗೌಡ ಬಿರಾದಾರ, ಬಾಲಚಂದ್ರ ಮುಂಜಾನೆ, ಲೋಕನಾಥ್ ಅಗರ್ವಾಲ್, ಶಂಕರ್ ಗೌಡ ಪಾಟೀಲ್, ವಿಶ್ವನಾಥ್ ಪಾಟೀಲ್, ಶ್ರೀಕಾಂತ್ ಸಾರವಾಡ, ರಾಜಶೇಖರ್ ಶಿರೋಳ್, ಶ್ರೀಶೈಲ್ ಹಂಗರಗಿ, ಹಲವಾರು ಬ್ಯಾಂಕಿನ ಸಿಬ್ಬಂದಿಗಳು ಮತ್ತು ಊರಿನ ಮುಖಂಡರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗೌತಮಿ ನ್ಯೂಸ್ ಕರ್ನಾಟಕ, ಬಾಗಲಕೋಟೆ.
ಕಾಲಕ್ರಮೇಣ ಸಕ್ಕರೆ ಸಿಕ್ತು, ಎಣ್ಣೆ ಸಿಕ್ತು. ಆದರೆ ಇವತ್ತು ಅಂಥ ಚಳುವಳಿಯನ್ನ ಈ ದೇಶದಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಸಹಕಾರಿ ರಂಗ ಬಹಳ ಭದ್ರ ಬುನಾದಿ ಹಾಕಿದೆ. ನಾವು ಹೇಳ್ತೀವಿ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ. ಇವತ್ತು ಇದೇ ಸಂಸ್ಥೆ, ನೀವೇನು ಇಲ್ಲಿ ಕೂತೀರಿ, ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿ. ಈ ಸಂಸ್ಥೆ 6 ಲಕ್ಷ ರೂಪಾಯಿದಿಂದ ಪ್ರಾರಂಭ ಆಗಿ 23 ಕೋಟಿ ವ್ಯವಹಾರ ಮಾಡ್ತದಂದ್ರೆ ನಾವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಎಣ್ಣೆ ಸಿಕ್ತು. ಆದರೆ ಇವತ್ತು ಅಂತ ಚಳುವಳಿಯನ್ನ ಈ ದೇಶದಲ್ಲಿ ಪ್ರಾರಂಭ ಮಾಡಬೇಕಾದ್ರೆ ಸಹಕಾರಿ ರಂಗ ಬಹಳ ಭದ್ರ ಬುನಾದಿ ಹಾಕಿದೆ. ನಾವು ಹೇಳ್ತೀವಿ, ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅಂತ. ಇವತ್ತು ಇದೇ ಸಂಸ್ಥೆ, ನೀವೇನು ಇಲ್ಲಿ ಕೂತೀರಿ, ಬಿಲ್ಡಿಂಗ್ ಇರಲಿಲ್ಲ ಇಲ್ಲಿ. ಈ ಸಂಸ್ಥೆ 6 ಲಕ್ಷ ರೂಪಾಯಿದಿಂದ ಪ್ರಾರಂಭ ಆಗಿ 23 ಕೋಟಿ ವ್ಯವಹಾರ ಮಾಡ್ತದಂದ್ರೆ ನಾವು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ನಾವೆಲ್ಲ ಯೋಜನೆಗಳನ್ನ ಈ ಸರ್ಕಾರಿ ರಂಗದ ಕೊಡುಗೆಯಾಗಿ ನಮಗೆ ಸಿಗ್ತದೆ. ಮತ್ತು ಇನ್ನೊಂದು ಬಹಳ ಸಂತೋಷದ ಸಂಗತಿ ಹೇಳ್ಬೇಕಂದ್ರೆ, ಇಡೀ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು, ಆ ಸಕ್ಕರೆ ಕೊಡ್ತಕ್ಕಂಥ ಶಕ್ತಿ ಯಾವ ಜಿಲ್ಲೆಗದ ಅಂದ್ರೆ ಕೇವಲ 3 ಜಿಲ್ಲೆಗದ. ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಸೇರಿಸಿದ್ರೆ ಕರ್ನಾಟಕಕ್ಕೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಇವೇ 3 ಜಿಲ್ಲೆ ಕೊಡ್ತಾವ ಅಂದ್ರೆ ಅದು ತಪ್ಪಾಗ್ಲಿಕ್ಕೆ.
ಅಷ್ಟು ಸಕ್ಕರೆ ಉತ್ಪಾದನೆಯನ್ನು ನಾವು ಮಾಡ್ತೀವಿ. ಅಷ್ಟು ಶಕ್ತಿ ಇವತ್ತು ನಮ್ಮ ಜಿಲ್ಲೆಗಳಿಗೆ ಬಂದಿದೆ. ಅದು ಈ ಸಹಕಾರಿ ರಂಗದ ಕೊಡುಗೆ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಬಹಳಷ್ಟು ಸಹಕಾರಿ ಚಳವಳಿಯನ್ನು ನಾವು ನೋಡ್ತಾ ಇದ್ದೀವಿ. ದೇಶದಲ್ಲಿ 45 ಲಕ್ಷ ಸೊಸೈಟಿಗಳಿದ್ದಾವೆ. ನಮ್ಮ ರಾಜ್ಯದಲ್ಲಿ ಕೂಡ 40,000ಕ್ಕಿಂತ ಹೆಚ್ಚಿಗೆ ಸೊಸೈಟಿಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಂಥ ಒಂದು ಶಕ್ತಿ ನಮಗೆ ಕಣಿನಾಡ್ ಸಿದ್ದನಗೌಡರು ಕೊಟ್ಟು ಹೋಗಿದ್ದಾರೆ. ಅವರನ್ನು ನೆನೆದು ದಿವಂಗತ ನೆಹರು ಅವರನ್ನು ನಾವು ನೆನೆಯಲೇಬೇಕು. ನೆಹರು ಅವರು ಹಾಲು ಕೂಡ ನಾವು ತರ್ಲಿಕ್ಕೆ ಶಕ್ತಿ ಇದ್ದಿಲ್ಲ. ಆದರೆ ಇವತ್ತು ಹಾಲು ಉತ್ಪಾದನೆ ಮಾಡಿ ಹೊರರಾಷ್ಟ್ರಕ್ಕೆ ಕೊಡ್ತಕ್ಕಂಥ ಶಕ್ತಿ ನಮಗೆ ಬಂದದೆ. ಪ್ರೊಫೆಸರ್ ಕುರಿಯನ್ ಅವರ ಪುಣ್ಯದಿಂದ ಕ್ಷೀರ ಕ್ರಾಂತಿ ಆಯಿತು, ಹಸಿರು ಕ್ರಾಂತಿ ಆಯಿತು. ಇವತ್ತೆಲ್ಲ ನಾವು ಕಂಡೀವಿ. ಇವತ್ತು ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಒಂದು ಕಾಲದಲ್ಲಿ ಬಿಕ್ಕಿ ಬೇಡಿ ಗೋಧಿ ತಂದು ತಿನ್ನುವಂಥ ಈ ದೇಶ, ಈ ದೇಶದ 140 ಕೋಟಿ ಜನರಿಗೆ ಕುಂಡ್ರಿಸಿ 3 ತಿಂಗಳು ಅನ್ನ ಹಾಕ್ತಕ್ಕಂಥ ಶಕ್ತಿ ಕೊಟ್ಟಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ತೀನಿ. ಇವತ್ತು.